ಹಲವು ವರ್ಷಗಳಿಂದ ವಿವಿಧ ಚಟುವಟಿಕೆಗಳನ್ನು ನಡೆಸ್ತಾ ಬರ್ತಾ ಇರುವ ಜೈ ವೀರಮಾರುತಿ ವ್ಯಾಯಾಮ ಶಾಲೆಯ ಯುವಕರ ಚಟುವಟಿಕೆಗಳು ಎಲ್ಲರಿಗೂ ಮಾದರಿ. ಆತ್ಮಶಕ್ತಿ ಈಗಾಗಲೇ 86 ಆರೋಗ್ಯ ಶಿಬಿರಗಳನ್ನು ಪೂರೈಸ್ತಾ ಇದ್ದು, ಕೇವಲ ಆರ್ಥಿಕ ಸಮಸ್ಯೆಗೆ ಮಾತ್ರ ಸೀಮಿತವಾಗಿರದ ಬ್ಯಾಂಕ್ ಸಾಮಾಜಿಕ ಚಟುವಟಿಕೆಗಳಲ್ಲಿಯೂ ಸಕ್ರಿಯವಾಗಿದೆ ಎಂದು ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ಸಂಘದ ಅಧ್ಯಕ್ಷ ಸಹಕಾರ ರತ್ನ ಚಿತ್ತರಂಜನ್ ಬೋಳಾರ್ ಹೇಳಿದರು.
ಆತ್ಮಶಕ್ತಿ ವಿವಿಧ ಸಹಕಾರಿ ಸಂಘದ ಈ ಒಂದು 84ನೇ ಶಿಬಿರಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ವೇದಿಕೆಯಲ್ಲಿ ಈಗಾಗಲೇ ಇರುವಂತಹ ಯೆನೆಪೋಯ ದಂತವೈದ್ಯಕೀಯ ಸಂಸ್ಥೆಯ ಮುಖ್ಯಸ್ಥರಾದಂಥ ರೇಖಾ ಶೆಣೈಯವರಾಗಲಿ ಅಥವಾ AJ institute of medical ಸೈನ್ಸ್ನ ವೈದ್ಯಕೀಯ ತಂಡದ ಒಂದು ತಂಡವನ್ನು ಇಲ್ಲಿ ಬಂದಂಥ ಡಾಕ್ಟರ್ ಅರೋರ್ ಅವರಾಗಲಿ, ಹಾಗೆ ಹಿರಿಯರಿಗಾಗಲೇ ವೇದಿಕೆಯಲ್ಲಿ ಉಪಸ್ಥಿತಿರುವಂತಹ ನಮ್ಮ ಈ ವ್ಯಾಯಾಮ ಶಾಲೆಯ ಶಿಕ್ಷಕರಾಗಲಿ, ಅಧ್ಯಕ್ಷರಾಗಲಿ ಅಥವಾ ಅಲ್ಲಿಯ ಹಿರಿಯರು ಸದಸ್ಯರು ಕೂಡ ಈಗಾಗಲೇ ಹೇಳಿದ್ರು, ವ್ಯಾಯಾಮ ಶಾಲೆ ಒಂದು ಯಾವ ರೀತಿಯಲ್ಲಿ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದೆ ಅಂತ ಹೇಳಿ. ಒಂದು ಕಾರ್ಯಕ್ರಮ ಒಂದು ಆಗ್ಬೇಕಾದ್ರೆ ಆ ಕಾರ್ಯಕ್ರಮದಲ್ಲಿ ಅಲ್ಲಿಯ ಸರ್ವ ಸದಸ್ಯರ ಸಹಕಾರ ಮುಖ್ಯ. ಈಗಾಗಲೇ ನಾವು ನೋಡ್ತಾ ಇದ್ದೇವೆ, ಈ ಸಂಸ್ಥೆಗೆ ಒಂದು ಸಂಘಕ್ಕೆ ಟ್ರಸ್ಟ್ನ ಮೂಲಕ 75 ವರ್ಷ ಆದ್ರೂ ಕೂಡ ಇಲ್ಲಿ ಇರುವಂತಹ ಯುವಕರ ಒಂದು ಚಟುವಟಿಕೆಗಳನ್ನ ನೋಡೋಕೆ ತುಂಬಾ ಖುಷಿ ಆಗ್ತಾ ಉಂಟು. ಯಾಕಂತ ಹೇಳಿದ್ರೆ ಇದು 75ರ ಯುವಕರ ಹಾಗೆ ಕಾರ್ಯಕ್ರಮ ನಿರ್ವಹಿಸ್ತಾ ಇದೆ. ಯಾಕಂತ ಹೇಳಿದ್ರೆ 75ನೇ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ವಿವಿಧ ಕಾರ್ಯಕ್ರಮ ಅನ್ಕೊಂಡಿದ್ದೀರಾ. ಈ ಕಾರ್ಯಕ್ರಮದಲ್ಲಿ 6ನೇ ಕಾರ್ಯಕ್ರಮ ಇದಾಗಿದೆ. ನಮ್ಮ ಸಂಘಕ್ಕೂ ಕೂಡ ಹೆಮ್ಮೆ. ನಾವು 84 ಶಿಬಿರ, 84ನೇ ಶಿಬಿರ ಇಲ್ಲಿ ಆಗ್ತಾ ಇದೆ. ನಾವು ಶಿಬಿರವನ್ನು ಮಾಡ್ತಾ ಬಂದ್ರೆ ಆ ಶಿಬಿರದಲ್ಲಿ ಬಂದಂತ ಈ ರೋಗಿಗಳಿಗೆ ಅಥವಾ ಒಂದು ಯಾರಾದ್ರೂ ಬಂದಂತ, ಈಗಾಗಲೇ ಡಾಕ್ಟರ್ ಹೇಳಿದ್ರು, ಆರೋಗ್ಯ ನಾವು ರೋಗ ಬಂದ್ಮೇಲೆ ಆಸ್ಪತ್ರೆಗೆ ಹೋಗೋದಲ್ಲ, ನಮ್ಗೆ ಯಾವ್ದಾದ್ರು ಒಂದು ರೋಗ ಲಕ್ಷಣಗಳು ಮೊದಲಾಗಿ ಗೊತ್ತಾಗ್ಬೇಕಾದ್ರೆ ಇಂಥ ಶಿಬಿರಗಳಲ್ಲಿ ಬಂದು ನಾವು ಅಲ್ಲಿ ಚೆಕಪ್ ಮಾಡಿಸಿದಾಗ ಯಾವುದೇ ಒಂದು ನಮ್ಮ ಆರೋಗ್ಯ ಸಮಸ್ಯೆ ಇದ್ದಾಗ ಅಲ್ಲಿ ಪರಿಹರಿಸ್ಕೊಳ್ಬಹುದು. ಹಾಗೆ ಹೆಚ್ಚಿನ ಚಿಕಿತ್ಸೆಗಳು ಬೇಕಾದಾಗ ಈಗಾಗಲೇ ಯೆನೆಪೋಯ ಅಥವಾ AJ ಹಾಸ್ಪಿಟಲ್ನವರು ಹೇಳಿದಾಗೆ ಬೇರೆ ಬೇರೆ ವೈದ್ಯಕೀಯ ಸಂಸ್ಥೆಗಳವರ ಗ್ರೀನ್ ಕಾರ್ಡ್ ಕೊಡೋದ್ರ ಮೂಲಕ ಉಚಿತವಾಗಿ ಅವರ ವೈದ್ಯಕೀಯ ಚಿಕಿತ್ಸೆಯ ಖರ್ಚನ್ನು ಕೂಡ ಭರಿಸ್ತಾರೆ. ಅಷ್ಟೇ ಅಲ್ಲ, ನಮ್ಮ ಸಹಕಾರಿ ಸಂಘ ಕೂಡ ನಿರಂತರವಾಗಿ ಸಹಕಾರ ನೀಡ್ತಾ ಬಂದಿದೆ.
ತೊಕ್ಕೊಟ್ಟು ಭಟ್ನಗರ ಶ್ರೀ ಜೈ ವೀರ ಮಾರುತಿ ವ್ಯಾಯಾಮ ಶಾಲೆ ಟ್ರಸ್ಟ್ ಇದರ ಅಮೃತ ಮಹೋತ್ಸವದ ಪ್ರಯುಕ್ತ ಆತ್ಮಶಕ್ತಿ ವಿವಿಧೋದ್ದೇಶ ಸಹಕಾರಿ ತೊಕ್ಕೊಟ್ಟು ಶಾಖೆ ಇದರ ಸಹಯೋಗದಲ್ಲಿ ಎಜೆ ಇನ್ಸ್ಟಿಟ್ಯೂಟ್ ಮತ್ತು ಮೆಡಿಕಲ್ ಸೈನ್ಸ್ ಮಂಗಳೂರು ಹಾಗೂ ಯೆನೆಪೋಯ ದಂತ ಕಾಲೇಜು ಮತ್ತು ಆಸ್ಪತ್ರೆಯ ಸಮುದಾಯ ದಂತ ಆರೋಗ್ಯ ವಿಭಾಗದ ವತಿಯಿಂದ ಶ್ರೀ ಜೈ ವೀರಮಾರುತಿ ವ್ಯಾಯಾಮ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾದ ಉಚಿತ ವೈದ್ಯಕೀಯ ನೇತ್ರ ತಪಾಸಣಾ ಮತ್ತು ದಂತ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ಮಾತನಾಡಿದರು. ಈವರೆಗೆ ಆತ್ಮಶಕ್ತಿ ಹಮ್ಮಿಕೊಂಡಿರುವ ಆರೋಗ್ಯ ಶಿಬಿರಗಳ ಮೂಲಕ ಜನರಿಗೆ 20,000ದಷ್ಟು ಕನ್ನಡಕ ವಿತರಿಸಲಾಗಿದೆ. 1000ಕ್ಕೂ ಮಿಕ್ಕಿ ಕ್ಯಾಟರಾಕ್ಟ್ ಚಿಕಿತ್ಸೆಯನ್ನ ಜನರಿಗೆ ಉಚಿತವಾಗಿ ನೆರವೇರಿಸಲಾಗಿದೆ. ನಿರಂತರವಾಗಿ 10 ವರ್ಷಗಳಿಂದ ಸಾಮಾಜಿಕ ಚಟುವಟಿಕೆಗಳನ್ನ ನಡೆಸ್ತಾ ಬಂದಿರುವಂತಹ ಸಂಸ್ಥೆ ಬಡ ವಿದ್ಯಾರ್ಥಿಗಳಿಗೂ ಶಿಕ್ಷಣಕ್ಕೆ ಆರ್ಥಿಕ ಸಹಾಯವನ್ನು ಒದಗಿಸ್ತಾ ಬಂದಿದೆ ಎಂದರು.
ಈಗಾಗಲೇ ಸುಮಾರು 15ರಿಂದ 20,000 ತನಕ ನಾವು ಕನ್ನಡಕ ವಿತರಿಸಿ ಅಂತ ಹೇಳ್ಬೋದು ನಮ್ಮ ಸಂಸ್ಥೆ ಮೂಲಕ. ಅಥವಾ ಕ್ಯಾಟ್ರಾಕ್ಟ್ ಲೆಕ್ಕ ಹಾಕಿದ್ರೆ 1000ಕ್ಕೂ ಮಿಕ್ಕಿ ಜನರಿಗೆ ಕ್ಯಾಟ್ರಾಕ್ಟ್ ಚಿಕಿತ್ಸೆಯನ್ನು ಉಚಿತವಾಗಿ ಮಾಡಿಸ್ತಾ ವಿವಿಧ ಸಂಸ್ಥೆಗಳ ಮೂಲಕ, ಆಸ್ಪತ್ರೆಗಳ ಮೂಲಕ ಮಾಡಿಸ್ತಾ ಬಂದಿದ್ದೇವೆ. ಈ ಶಿಬಿರ ಈ ಒಂದು ಈ ವೀರಮಾರುತಿ ವ್ಯಾಯಾಮ ಶಾಲೆಯೊಂದಿಗೆ ಪ್ರಥಮ ಅಂತ ಆದರೂ ಕೂಡ ಇದು ಪ್ರತಿ ವರ್ಷ ಇಲ್ಲಿ ಶಿಬಿರವನ್ನು ಆಯೋಜಿಸುವಾಗ ನಾವು ನಿಮ್ಮೊಂದಿಗೆ ಇದ್ದೇವೆ. ನಿರಂತರವಾಗಿ ಈ ಶಿಬಿರ ಆಯೋಜಿಸ ಬರುವ ಹಾಗೆ ಬರುವಂತ ಎಲ್ಲ ಶಿಬಿರಾರ್ಥಿಗಳಿಗೂ ನಾನು ಹೇಳಿ ವಿಷಯ ಹೇಳುವಂಥದ್ದು, ಆತ್ಮಶಕ್ತಿಯಲ್ಲಿ ನೀವು ಯಾವುದೇ ಒಂದು ಆರೋಗ್ಯ ಶಿಬಿರ ಆದಾಗ ಒಂದು ಮುಂದಿನ 15ನೇ ತಾರೀಕಿನಲ್ಲಿ ಉಳ್ಳಾಳದಲ್ಲಿದೆ. ಉಳ್ಳಾಳದಲ್ಲಿ ಸತತ ನಾವು 10 ವರ್ಷದಿಂದ ಆರೋಗ್ಯ ಶಿಬಿರ ಮಾಡ್ತಾ ಬಂದಿದ್ದೇವೆ. ಯಾಕಂತ ಹೇಳಿದ್ರೆ ಅಲ್ಲಿ ಆರೋಗ್ಯದ ಶಿಬಿರ ಅಲ್ಲಿ ಬೇರೆ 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 ಕಡೆಯಲ್ಲಿ ಆಗ್ತಾ ಇದೆ. ಆದ್ರೆ ನಮ್ಮ ಆರೋಗ್ಯ ಶಿಬಿರಕ್ಕೆ ಸುಮಾರು 300ಕ್ಕೂ ಮಿಕ್ಕಿ ಅಲ್ಲಿ ಚೆಕಪ್ಗೆ ಬರುವಂತವ್ರು ಬರ್ತಾರೆ. ಇಲ್ಲಿ ECG test ಆಗಲಿ, ಬ್ಲಡ್ ಟೆಸ್ಟ್ ಆಗಲಿ, ಎಲ್ಲ ರೀತಿಯ ಚೆಕಪ್ ಅನ್ನು ಇಲ್ಲಿ ಮಾಡಿದ್ರು ಕೂಡ ಹೆಚ್ಚಿನ ಚಿಕಿತ್ಸೆಯನ್ನು ಈ ನಮ್ಮ ಸಹಯೋಗ ಮಾಡಿದಂತಹ ಆಸ್ಪತ್ರೆ ಆಗ್ತಾ ಇದೆ. ಸಹಕಾರ ಸಂಸ್ಥೆ ಕೇವಲ ಹಣಕಾಸಿಗೆ ಮಾತ್ರ ಅಲ್ಲ, ನಿಮ್ಮ ಆರೋಗ್ಯದಲ್ಲಿ ಕೂಡ ನಿಮ್ಮೊಂದಿಗೆ ಇದೆ. ಹೆಲ್ತ್ is wealth ಎನ್ನುವ ಹಾಗೆ ನಾವು ಆರೋಗ್ಯದ ಜೊತೆಯಲ್ಲಿ ಕೂಡ ಇದ್ದೇವೆ ಅಂತ ಹೇಳ್ತಾ, ಅಷ್ಟೇ ಅಲ್ಲ, ನಿಮ್ಮ ಸಂಘದ ಮೂಲಕ ಯಾವುದೇ ಬಡ ವಿದ್ಯಾರ್ಥಿಗಳು ಆರ್ಥಿಕವಾಗಿ ವಿದ್ಯಾರ್ಜನೆಯನ್ನು ಅವರಿಗೆ ಮುಂದುವರಿಸ ಕಷ್ಟದಲ್ಲಿದ್ದಾಗ ನಮ್ಮ ಸಂಸ್ಥೆಯ ಮೂಲಕ ಅವರಿಗೆ ಬೇಕಾದ ಕಿಂಚಿತ್ ನೆರವನ್ನು ನಮ್ಮ ಸಂಸ್ಥೆ ಕೂಡ ಮೂಲಕ ಕೊಡ್ತಾ ಇದ್ದೇವೆ. ಅದಕ್ಕೂ ಕೂಡ ಮುಂದಿನ ವಿದ್ಯಾಭ್ಯಾಸಕ್ಕೆ ತೊಂದರೆ ಇದ್ದಲ್ಲಿ ನಮ್ಮ ಪಡೀಲ್ನಲ್ಲಿರುವ ಕಚೇರಿಗೆ ಬಂದು ತಮ್ಮ ಕೈ ಲಿಖಿತವಾದ ಅರ್ಜಿಯನ್ನು ಕೊಟ್ಟಾಗ ಮುಂದಿನವರ ವಿದ್ಯಾಭ್ಯಾಸ ಕೂಡ ನಾವು ನೆರವು ನೀಡ್ತೇವೆ.
ಸಮಾಜ ಸೇವಕ ಸುಂದರ್ ಉಳ್ಳಾಲ್ ಮಾತನಾಡಿ, 75 ವರ್ಷಗಳನ್ನ ಪೂರೈಸ್ತಾ ಇರುವ ಜೈ ವೀರಮಾರುತಿ ವ್ಯಾಯಾಮ ಶಾಲೆ ತೊಕ್ಕೊಟ್ಟು ಉಳ್ಳಾಲ ಪರಿಸರದಾದ್ಯಂತ ಕ್ರೀಡಾ ಕ್ಷೇತ್ರದಲ್ಲಿ ಛಾಪು ಮೂಡಿಸಿರುವ ಸಂಸ್ಥೆ. ಕಬಡ್ಡಿ, ಕುಸ್ತಿಯನ್ನ ಉಳ್ಳಾಲ ಭಾಗಕ್ಕೆ ಖ್ಯಾತಿಯನ್ನ ತಂದುಕೊಟ್ಟಿರುವ ವ್ಯಾಯಾಮ ಶಾಲೆ ಮೊಸರು ಕುಡಿಕೆಯನ್ನ ನಾಡ ಉತ್ಸವವನ್ನ ರೂಪಿಸಿರುವ ಖ್ಯಾತಿ ಇದೆ ಎಂದರು.
ಸುಮಾರು 75 ಪಂಡ ಎನ್ನ ಯಾವ ಪುನರ್ದುಂಬೆ ಈ ವ್ಯಾಯಾಮ ಶಾಲೆ ಇಟ್ಟು ಒಂಜಿ ಪುತ್ತೂರು ಅಂತಂಡ ಈ ಮುಲ್ಪ ಹೈವೇ ನಿರ್ಮಾಣ ಆಪಿನ ದುಂಬೆ, ಮುಟ್ಟನಾಗ ಹೈವೇ ಇದ್ದ, ಹೈವೇ ನಿರ್ಮಾಣ ಆಪಿನ ದುಂಬೆ ವ್ಯಾಯಾಮ ಶಾಲೆ. ಈ ಹೈವೇ ಇಜ್ಜಾಂಡ್ರೆ ಬರೇ ರೈಲ್ವೆ ಟ್ರ್ಯಾಕ್. ಎಲ್ಲೇ ಜೋಕುಲು ಕೆಲವೊಂದು ಅನುಭವದ ಈ ಶಾಲೆದ ಅನುಭವ. ಈ ಶಾಲೆ ಆಪಿನ ದುಂಬು ಮುಲ್ಪ ಒವ್ವೇ ರೀತಿಯ ಮನೋರಂಜನಾತ್ಮಕವಾದ ಚಟುವಟಿಕೆ ಕೆಲವೊಂಜಿ ಅವು ಶೈಕ್ಷಣಿಕವಾದ, ಆಧ್ಯಾತ್ಮಿಕವಾದ ಪಾಡು ಒವ್ವೇ ಒಂಜಿ ಚಟುವಟಿಕೆ ಇಜ್ಜ. ಈ ವ್ಯಾಯಾಮ ಶಾಲೆ ಪುಟ್ಟಿ ಬೊಕ್ಕ ತುಪ್ಪದ ಇಮೇಲ್ ಬೊಕ್ಕ ಬರ್ತೀನಿ ರಕ್ತ ಅಪದಮೇಟೆ ಕಟ್ಟಡ ಮಕ್ಕಳ ಚಟುವಟಿಕೆ. ಸಾಮಾನ್ಯವಾದ ಮನೋರಂಜನಾತ್ಮಕವಾದ ಈ ಮಹಾಭಾರತ ಈ ತಾಳಮದ್ದಲೆ ಆಟದ ಮೂಲಕ ಮಹಾಭಾರತ ಕಥನ, ರಾಮಾಯಣ ಕಥನವನ್ನು ಪ್ರಾರಂಭ ಮತ್ತು ನಿಂಕಲ ಜೋಕ್ಲಾಟಿಗೆ ಹಿಡ್ಕೊಂಡು ಹೋದು ಕೇಳುತ್ತಿನ ಪ್ರಸಂಗ ಮತ್ತು ತುಂಬಾ ರೀತಿಯಾದ ವ್ಯಾಯಾಮ. ಅಂಚನೆ ಮೊಸರು ಕುಡಿಕೆನ ಮುಲ್ಪ ಸ್ಟಾರ್ಟ್ ಮಾಡ್ತಿನ ಒಂಜಿ ಸಂಸ್ಥೆ ಪಂಡ ವೀರಮಾರುತಿ ವ್ಯಾಯಾಮ ಶಾಲೆ. ಐದು ಉಪಯೋಗಿ ಕಾರ್ಯಕ್ರಮ ಈ ಒಂಜಿ ಸಾರ್ವಜನಿಕವಾದ ಕಾರ್ಯಕ್ರಮ ಇಜ್ಜಾಂಡ್. ಅಂಚನೆ ಈ ಮುಲ್ಪ ಕ್ರೀಡಾ ಚಟುವಟಿಕೆಗಳು ಈ ವ್ಯಾಯಾಮಶಾಲೆ ಮುಲ್ಪರ್ದೆ ಕಬಡ್ಡಿ ಕಬಡ್ಡಿ ಮತ್ತು ಕುಸ್ತಿ. ಕಬಡ್ಡಿ ಒಂಜಿ ಕ್ರೀಡೆವಾದ ಜನಪ್ರಿಯವಾದ ಒಂಜಿ ಮಾತ ಈ ಲೇಖ ಮಂಗಳೂರು ವಲಯ ಆಯ್ತು ಇತ್ತು. ಆಂಡ ಉಳ್ಳಾಲ ಈ ನಮ್ಮ ಈ ಏರಿಯಾಡು ಕಬಡ್ಡಿನ ಪ್ರಖ್ಯಾತ ಮಂತಿನ ಒಂಜಿ ಸಂಸ್ಥೆ ಪಂಡ ವೀರಮಾರುತಿ ವ್ಯಾಯಾಮ ಶಾಲೆ.
ತೊಕ್ಕೊಟ್ಟು ಭಟ್ನಗರ ಶ್ರೀ ಜೈ ವೀರ ಮಾರುತಿ ವ್ಯಾಯಾಮ ಶಾಲೆ ಅಧ್ಯಕ್ಷರಾದ ಪುರುಷೋತ್ತಮ್ ಗಟ್ಟಿ, ಬ್ಯಾಂಕ್ ಉಪಾಧ್ಯಕ್ಷ ನೇಮಿರಾಜ್ ಪಿ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸೌಮ್ಯ ವಿಜಯ್, ವ್ಯಾಯಾಮ ಶಾಲೆ ಶಿಕ್ಷಕ ಜಯಾನಂದ ಅಂಚನ್, ಉದ್ಯಮಿ ಭಾಸ್ಕರ್ ಗಟ್ಟಿ, ಎಜೆ ಆಸ್ಪತ್ರೆಯ senior specialist physician doctor Manik Arora, Yenepoya ಸಮುದಾಯ ದಂತ ವಿಭಾಗ ಮುಖ್ಯಸ್ಥೆ ಡಾಕ್ಟರ್ ರೇಖಾ ಪಿ ಶೆಣೈ ಉಪಸ್ಥಿತರಿದ್ದರು.
ಈ ಶಿಬಿರವನ್ನು ಆಯೋಜಿಸಿದ್ದೇ ಒಂದು ದೊಡ್ಡ ಕೆಲಸ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಇವತ್ತು ಆದಿತ್ಯವಾರ, ಎಲ್ಲರೂ ಮನೆಯಲ್ಲಿರುವ ದಿನ. ಆದ್ರೆ ಅದು ದಿನ ಬಂದು ಇಲ್ಲಿ ಪ್ರಚಾರ ಮಾಡಿ, ಎಲ್ಲ ವ್ಯವಸ್ಥೆ ಮಾಡಿ, ಈ ಶಿಬಿರವನ್ನು ಆಯೋಜಿಸಿ ಇಲ್ಲಿಯ ಜನರಿಗೆ ಒಂದು ಆರೋಗ್ಯದ ವಿಷಯ ಮಾಹಿತಿ ಪಡೆದುಕೊಳ್ಳಲು ಹಾಗೂ ಆರೋಗ್ಯದ ವಿಷಯ ಏನಾದರೂ ಚಿಕಿತ್ಸೆ ಅಥವಾ ಚೆಕಪ್ ಮಾಡಿಸಿಕೊಳ್ಳಲು ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಇದು ಒಂದು ದೊಡ್ಡ ಸೇವೆ. ಈಗಿನ ಕಾಲದಲ್ಲಿ ಅದು ಸಹ ನಮ್ಮ ಮಂಗಳೂರಿನಲ್ಲಿ ಇಂಥ ಶಿಬಿರಗಳಿಗೆ ಏನಾದರೂ ಅಗತ್ಯ ಉಂಟಾ ಅಂತ ಕೇಳೋರು ತುಂಬಾ ಜನ ಇದ್ದಾರೆ. ಇಲ್ಲಿ ಇಷ್ಟು ಆಸ್ಪತ್ರೆಗಳಿವೆ, ಇಷ್ಟು ಕ್ಲಿನಿಕ್ಗಳಿವೆ, ಇಷ್ಟು ವೈದ್ಯರಿದ್ದಾರೆ. ಸೊ ಇಂಥ ಶಿಬಿರಗಳನ್ನು ಮಾಡಿ ನಾವು ಏನು ಉಪಯೋಗ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾರೆ. ಆದ್ರೆ ನಾವೆಲ್ಲರೂ ನಮ್ಮ ದಿನನಿತ್ಯದ ಕೆಲಸದಲ್ಲಿ ಎಷ್ಟು ವ್ಯಸ್ತರಾಗಿರ್ತೇವೆ ಅಂತ ಹೇಳಿದ್ರೆ, ನಮ್ಗೆ ತುಂಬಾ ಸಲ ಏನಾದ್ರೂ ತೊಂದರೆಗಳಿದ್ರೆ ನಾವು ವೈದ್ಯರಲ್ಲಿ ಹೋಗುವ ಬದಲಿಗೆ ಅದು ಸ್ವಲ್ಪ ನೋವಲ್ವಾ, ಸ್ವಲ್ಪ ತೊಂದರೆ ಅಲ್ವಾ, ಅದನ್ನು ಹೀಗೆ ಮುಂದುವರಿಸ್ತಾ ಹೋಗ್ತೇವೆ. ಆದ್ರೆ ಯಾವುದೇ ತೊಂದರೆ ಇದ್ದಲ್ಲಿ ಅದನ್ನು ಅದರ ಆರಂಭಿಕ ಹಂತದಲ್ಲಿ ಅದರ ವಿಷಯ ನಾವು ವೈದ್ಯರಲ್ಲಿ ತಪಾಸಣೆ ಮಾಡಿಸ್ಕೊಳ್ಳೋದಾಗ್ಲಿ, ಅದರ ವಿಷಯ ಏನಾದರೂ ಟೆಸ್ಟ್ ಮಾಡಿಸ್ಕೊಳ್ಳೋದಾಗ್ಲಿ ಅಥವಾ ಚಿಕಿತ್ಸೆ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಯಾಕೆಂದ್ರೆ ಯಾವುದೇ ರೋಗವನ್ನು ಗುಣಪಡಿಸೋದ್ಕಿಂತ ಅದನ್ನು ತಡೆಗಟ್ಟುವುದು ತುಂಬಾ ಮುಖ್ಯ.
ಜನರಲ್ ಫಿಸಿಷಿಯನ್ ಮತ್ತೆ ಕಿವಿ ಮತ್ತೆ ಕಣ್ಣು ಮತ್ತೆ ಡೆಂಟಲ್ ಡಾಕ್ಟರ್ ಇದ್ದಾರೆ. Thanks to all organizing members, Shirje, Veeramurthy and Atam Shakti Cooperative Society, along with AJIMS and Yenepoya Dental College.
Triveni Kiran ನಿರೂಪಿಸಿದ್ರು. ಹಾಗೆಯೇ ಉಳ್ಳಾಲದ ಹಿರಿಯ ಶಾಖಾಧಿಕಾರಿ ಸಚಿನ್ ವಂದಿಸಿದ್ರು.